ಇವತ್ತೇನೋ ಮಣಿಕಂಠ ಅನ್ನ ಒಂದು ಸಿನಿಮಾ ಮಾಡಿದ್ದೀವಿ. ಇದು ನಿಜವಾದ ಕತೆ, ನಡೆದಿರುವಂತ ಕತೆ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಮಣಿಕಂಠ ಟೈಟ್ಲಲ್ಲೇ ನಿಮ್ಗೆಲ್ಲ ಗೊತ್ತಿದೆ ಏನು ಪವರ್ ಇದೆ ಅಂತ. ಆ ಮಣಿಕಂಠ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಪವಾಡ ಮಾಡಿದ್ದಾರೆ. ಅಂದ್ರೆ ಕೆಲವೊಂದು ಪವಾಡಗಳು ನೋಡಿದಾಗಷ್ಟೇ ಗೊತ್ತಾಗೋದು, ನಾವು ಹುಡುಕ್ತಾ ಹೋದ್ರೆ ಆ ಪವಾಡ ಮುಗಿಯೋದೇ ಇಲ್ಲ. ಆ ಏನ್ ನಾವು ನಿಜವಾದ ಕತೆ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾನು ಆ, ನನ್ನ ಡೈರೆಕ್ಷನ್ ಕೂಡ ಮಾಡ್ತಾ ಇದ್ದೀನಿ, ಜೊತೆಗೆ ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಕೆಲವೊಂದು ನಮ್ಮ ಕುಟುಂಬದಲ್ಲಿ ನಡೆದಿರುವಂತ ಕತೆ ಕೂಡ ಸೇರಿಸ್ಕೊಂಡಿದ್ದೀವಿ. ಅಯ್ಯಪ್ಪ ಸ್ವಾಮಿಗೆ ನಾನು ಕೂಡ ಒಂದು ಇಪ್ಪತ್ತೈದು ವರ್ಷ ಹೋಗಿದ್ದೀನಿ ದೇವ್ರಿಗೆ. ಇದರಲ್ಲಿ ನಾನು ಕೂಡ ಒಂದು ಇಪ್ಪತ್ತ್ ಮೂರು ವರ್ಷ ಆ ದೊಡ್ಡಪದ ಹೋಗಿದ್ದೀನಿ ಅಯ್ಯಪ್ಪ ಸ್ವಾಮಿಗೆ. ಈ ದೊಡ್ಡಪದ ಹೋಗಿರೋದ್ರಲ್ಲಿ ನನಗೆ ಕೆಲವು ಭಗವಂತ ಕೊಟ್ಟಿರೋ ಅಂತದ್ನ ಈ ಸಿನಿಮಾದಲ್ಲಿ ತೋರಿಸಿದ್ದೀನಿ. ಪವಾಡಗಳು ತುಂಬಾ ನಡೆದಿದೆ. ಇಲ್ಲಿ ಪವಾಡ ಇನ್ನೊಂದು ಏನಂದ್ರೆ, ನಾನು ಹನ್ನೆರಡನೇ ತಾರೀಕು ಅಯ್ಯಪ್ಪ ಸ್ವಾಮಿಗೆ ಜರ್ನಿ ಮಾಡ್ತೀನಿ, ದೊಡ್ಡಪದ ಜರ್ನಿ ಮಾಡ್ತೀನಿ ಯಾವಾಗ್ಲೂನು. ಆ ನನ್ನ ಅದೇ ತಿಂಗಳು ಅದೇ ಡೇಟ್ಗೆ ನಮ್ಮ ಮಗನ ಹುಟ್ಟಿರೋದು ಇಲ್ಲಿ. ಸೊ ಈ ತರ ಕೆಲವೊಂದು ಪವಾಡಗಳು ನಡೆದಿದೆ. ಆ, ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ಡೈರೆಕ್ಷನ್ ಮಾಡ್ತಾ ಇದ್ದೀನಿ, ಇವತ್ತು ನಾನು ನಾಯಕ ನಟನಾಗಿ ಕೂಡ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಅಯ್ಯಪ್ಪನ ಆಶೀರ್ವಾದ, ಆ ಅಯ್ಯಪ್ಪನ ಆಶೀರ್ವಾದನೇ ಕಾರಣ. ಏನು ಈ ಚಿತ್ರದಲ್ಲಿ ಮಾಡ್ತಾ ಇದ್ದೀವಿ, ತಾಯಿ ತಾಯಿ ಸೆಂಟಿಮೆಂಟ್ ತುಂಬಾ ಆ ತುಂಬಾ ದಿವಸ ಆಗಿದೆ ತಾಯಿ ಸೆಂಟಿಮೆಂಟ್ ತೋರಿಸಿ. ಇದ್ರಲ್ಲಿ ನಾವು ಅಯ್ಯಪ್ಪ ಸ್ವಾಮಿ ಚಿತ್ರದಲ್ಲಿ ತಾಯಿ ಆ, ಪಾತ್ರ ಇಲ್ಲಿ ಮಾಡ್ತಾ ಇದ್ದಾರೆ, ಜೀವ ತುಂಬ್ತಾ ಇದ್ದಾರೆ. ತುಂಬಾ ಪವರ್ಫುಲ್ ಆಗಿ ತಾಯಿ ಸೆಂಟಿಮೆಂಟ್ ಕೂಡ ತೋರಿಸ್ತಾ ಇದ್ದೀವಿ. ಅಯ್ಯಪ್ಪನ ಕತೆ ಕೂಡ ತುಂಬಾ ಚೆನ್ನಾಗಿ ತಂದಿದ್ದೀವಿ, ಅಯ್ಯಪ್ಪನ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದೀವಿ. ಈ ತರ ಆ, ಕತೆಗಳು, ಅಯ್ಯಪ್ಪನ ಕತೆಗಳು ಸುಮಾರು ವರ್ಷ ಆಗೋಯ್ತು. ನಮ್ ಕನ್ನಡ ಇಂಡಸ್ಟ್ರಿಲಿ ಅಯ್ಯಪ್ಪನ ಕತೆ ದೇವ್ರ ಸಿನಿಮಾ ಮಾಡೋದೇ ತುಂಬಾ ವರ್ಷಗಳಾಗೋಯ್ತು. ನಾವು ಜನರು ಆ ಅಯ್ಯಪ್ಪ ಸ್ವಾಮಿ ಭಕ್ತರು ಎಷ್ಟು ಜನ ಇದ್ದಾರೆ, ಪ್ರತಿ ಒಬ್ಬರು ಕೂಡ ನಮ್ಗೆ ಈ ಮಣಿಕಂಠನ್ಗೆ ಸಿನಿಮಾಗೆ ಆಶೀರ್ವಾದ ನೀವು ಮಾಡಿದ್ರೆ ವರ್ಷ ವರ್ಷ ಕೂಡ ನಾವು ಇದೇ ತರ ಮಣಿಕಂಠ ಸಿನಿಮಾ, ಆ ಅಯ್ಯಪ್ಪನ ಸಿನಿಮಾ ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರು ಆಶೀರ್ವಾದ ಕೂಡ ಇರ್ಬೇಕು. ಆ ಏನ್ ಇವತ್ತು ನಮ್ಮ ಆ ಹೊಸ ತಂಡ ಒಂದು ಕಟ್ಕೊಂಡು ಇವತ್ತು ಸಿನಿಮಾ ಮಾಡ್ಬೇಕಂದ್ರೇನೆ ಕಷ್ಟ ಇದೆ. ಕನ್ನಡ ಇಂಡಸ್ಟ್ರಿಲಿ ಎಲ್ಲಾರ್ಗು ಗೊತ್ತಿರೋ ತರ ಆ ಒಂದು ಸಿನಿಮಾ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆಲ್ರೆಡಿ ಸಿನಿಮಾ ಅಂದ್ರೇನೆ ಎದುರ್ಕೊಂತಾರೆ ಜನರು. ಅಂದ್ರೆ ಇವಾಗ ಇವಾಗ ಒಂದು ಗೊತ್ತಿದೆ ಏನಂದ್ರೆ, ಸಿನಿಮಾ ಚೆನ್ನಾಗ್ ಮಾಡಿದ್ರೆ ಸಕ್ಸಸ್ಫುಲ್ ಆಗೋದಕ್ಕೆ ಆಗುತ್ತೆ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳಿದೆ ಇವಾಗ. ಸೊ ಅದರಿಂದ ಸಿನಿಮಾ ಚೆನ್ನಾಗ್ ಮಾಡಿದ್ರೆ ಜನ ನೋಡ್ತಾರೆ ಅನ್ನೋದಕ್ಕೋಸ್ಕರ ಒಂದು ಒಳ್ಳೆ ಕತೆ ಮಾಡಿದೀವಿ. ಪ್ರತಿಯೊಬ್ರು ಕೂಡ ಅಯ್ಯಪ್ಪನ್ ಭಕ್ತಿ ಭಕ್ತಾದಿಗಳು ಯಾರ್ಯಾರು ಇದ್ದೀರಾ ಎಲ್ರು ಕೂಡ ಆಶೀರ್ವಾದ ಮಾಡಿ ಈ ಸಿನಿಮಾನ, ಮಣಿಕಂಠ ಸಿನಿಮಾನ ಗೆಲ್ಲಿಸ್ಬೇಕು. ನಿಮ್ಮ ಆಶೀರ್ವಾದ, ಪ್ರತಿಯೊಬ್ಬರ ಆಶೀರ್ವಾದ ಕೂಡ ಇರ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಶಬರಿಮಲೆ ಫಸ್ಟ್ ನಮ್ ಮುಹೂರ್ತ ಆಗಿದ ತಕ್ಷಣ ಶಬರಿಮಲೆಯಲ್ಲಿ ಪ್ಲಾನ್ ಮಾಡಿದ್ದೀವಿ ಶೂಟಿಂಗು. ದೊಡ್ಡಪಾದ ನಡ್ಕೊಂಡು ಹೋಗೋ ದಾರಿ ಶಬರಿಮಲೆ, ಅಲ್ಲಿ ಮುಗಿಸ್ಕೊಂಬಂದ್ರೆ ಟೋಟಲ್ ಬೆಂಗಳೂರಲ್ಲಿ. ನಮ್ಮ ಸಿನಿಮಾದಲ್ಲಿ ಆ ಐದು ಸಾಂಗ್ ಇಟ್ಟಿದ್ದೀವಿ. ಒಂದು ಮದರ್ ಸೆಂಟಿಮೆಂಟ್ ಸಾಂಗ್ ಇರುತ್ತೆ, ಜೊತೆಗೆ ಒಂದು ಲವ್ ಸಾಂಗ್ ಇರುತ್ತೆ, ಮೂರು ಆ ಅಯ್ಯಪ್ಪನ ಸಾಂಗ್ ಇಟ್ಟಿದ್ದೀವಿ, ಆ, ಎರಡು ಫೈಟ್ ಬರುತ್ತೆ. ಆ, ಅದೇ ತರ ಲವ್ ಸ್ಟೋರಿ ಕೂಡ ಇಟ್ಕೊಂಡಿದ್ದೀವಿ. ಪವರ್ಫುಲ್ ಭಕ್ತಿ, ಅಯ್ಯಪ್ಪನ ಭಕ್ತಿ ಇಟ್ಟಿದ್ದೀವಿ. ಜೊತೆಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ಕರ್ಪುಸ್ವಾಮಿ ಅವತಾರನ ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಮಾಲೆ ಹಾಕಿರೋರ್ಗೆ ಅಯ್ಯಪ್ಪ ಸ್ವಾಮಿ, ಆ ಕೆಲವರು ಮಾಲೆ ಹಾಕಿರೋರ್ಗೆ ಕರ್ಪುಸ್ವಾಮಿ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಸೊ ಆ ಅವತಾರ ಒಂದು ಕೂಡ ಇದರಲ್ಲಿ ಸಿನಿಮಾದಲ್ಲಿ ಕರ್ಪುಸ್ವಾಮಿ ಏನು ಆ ಅಯ್ಯಪ್ಪನ ಜೊತೆ ಯಾಕಿರ್ತಾರೆ, ಆ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕಿರೋರು ಪ್ರತಿಯೊಬ್ರು ಕೂಡ ತೊಂದ್ರೆ ಆದ್ರೆ ಅವ್ರನ್ನ ಕಾಯ್ತಾರೆ ಕರ್ಪುಸ್ವಾಮಿ ಅನ್ನೋದನ್ನ ಕೆಲವೊಂದು ಸಿಚುವೇಶನ್ ನ ಕೂಡ ತೋರಿಸಿದ್ವಿ.
ಸರ್, ಇದು ಮಲಯಾಳದಲ್ಲೂ ಕೂಡ ಮಲಯಾಳದಲ್ಲೂ ಕೂಡ ಮಣಿಕಂಠ ಅಂತ ಒಂದು ಮೂವಿ ಇದೆ, ಬಂದಿದೆ.
ಹೌದಮ್ಮ, ಹೌದು
ಸೊ ಕನ್ನಡದಲ್ಲೂ ಸಾವಿರದ ಒಂಬೈನೂರ ತೊಂಬತ್ಮೂರಲ್ಲಿ ಮಣಿಕಂಠನ ಮಹಿಮೆ ಅಂತ ಬಂದಿದೆ.
ಹೌದಮ್ಮ,
ಎಲ್ಲದರಲ್ಲೂ ಅಯ್ಯಪ್ಪಂದು ಕತೆ ಮತ್ತೆ ಅಲ್ಲಿಗೆ ಶಬರಿಮಲೆಯ ಜರ್ನಿ ಇರುತ್ತೆ.
ಹೌದಮ್ಮ, ಹೌದಮ್ಮ.
ನಿಮ್ಮ ಸಿನಿಮಾದಲ್ಲೂ ಅದೇ ಇರುತ್ತಾ
ಅಂದ್ರೆ ನೋಡಿ, ಆ ಅಯ್ಯಪ್ಪ ಎಲ್ಲಾ ಸಿನಿಮಾದಲ್ಲೂ ಅಯ್ಯಪ್ಪನ್ ತೋರ್ಸೇ ತೋರಿಸ್ತಾರೆ. ಕತೆ ಬೇರೆ. ನಾನು ಹೇಳ್ತಾ ಇದ್ದೀನಿ, ಇದು ನಿಜವಾದ ಕತೆ, ನಡೆದಿರುವಂತ ಕತೆನೇ ನಾವು ತೋರಿಸ್ತಾ ಇದ್ದೀವಿ. ಆ ಕೆಲವೊಂದು ಸಿನಿಮಾಗಳು ಏನ್ ಮಾಡಿದ್ದಾರೆ ಅಂದ್ರೆ ಸಿನಿಮಾಗೋಸ್ಕರ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ನಿಜವಾದ್ರೂ ನನ್ ನಮ್ಮ ನನಗೆ ನನಗೆ ಅನುಭವ ಆಗಿರುವಂತದ್ದು, ನಾನು ಖುದ್ದಾಗಿ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದೀನಿ, ನಾನು ದೊಡ್ಡಪಾದ ನಡೆದಿದ್ದೀನಿ, ಅಯ್ಯಪ್ಪನ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಭಕ್ತನಾಗಿ ನನಗೇನ್ ಅನುಭವ ಆಗಿದೆ ಅದು ಕೂಡ ಸಿನಿಮಾದಲ್ಲಿ ತೋರಿಸ್ತಾ ಇದ್ದೀನಿ.
ಸರ್? ಅಂದ್ರೆ ಭಕ್ತನ ಕಥೆನಾ ಅಥವಾ ಅಯ್ಯಪ್ಪ ಸ್ವಾಮಿದು ಕಥೆ?
ಇದರಲ್ಲಿ ಭಕ್ತನ ಕತೆ ಪ್ಲಸ್ ಅಯ್ಯಪ್ಪ ನಮ್ಗೆ ಏನ್ ಆಶೀರ್ವಾದ ಮಾಡ್ತಾರೆ, ಪವಾಡ ಏನ್ ಮಾಡ್ತಾರೆ. ಪ್ರತಿಯೊಬ್ಬರು ಮಾಲೆ ಹಾಕುವವರು ಎಷ್ಟೋ ಜನ ಇದ್ದಾರೆ, ಎಷ್ಟೋ ಜನದ ಜೀವನದಲ್ಲಿ ಪವಾಡ ನಡೆದಿದೆ, ಯಾರಿಗೂ ಗೊತ್ತಿಲ್ಲ. ಅದು ನಾವು ತೋರ್ಸಿದ್ರೆ ಮಾತ್ರನೇ ಗೊತ್ತಾಗೋದು, ಬೇರೆನಿಲ್ಲ. ಇವ ಖಂಡಿತವಾಗ್ಲೂ ಆಗಿದೆ ಪವಾಡ, ನನಗೆ ನೂರಕ್ಕೆ ನೂರು ಪರ್ಸೆಂಟ್ ಆಗಿದೆ. ಇವತ್ತು ಈ ದೇವಸ್ಥಾನದ ಗುರುಸ್ವಾಮಿ ಕೂಡ ಕೂತಿದ್ದಾರೆ, ಅವ್ರಿಗೂ ಕೂಡ ಪವಾಡ ಆಗಿರೋದು ತುಂಬಾ ವಿಚಾರಗಳಿದೆ. ನೀವು ಪ್ರತಿಯೊಬ್ರು ಯಾರ್ಯಾರು ಒಂದು ಹತ್ತು ವರ್ಷ ಹೋಗಿದ್ದೀನಿ, ಹದಿನೈದು ವರ್ಷ ಹೋಗಿದ್ದೀನಿ ಅಂತ ಹೇಳ್ತಾರೋ ಪ್ರತಿಯೊಬ್ಬರಿಗೂ ಏನಾದ್ರೂ ಒಂದು ಪವಾಡ ನಿಜವಾಗ್ಲೂ ನಡೆದಿರ್ತದೆ. ಅದನ್ನೇ ನಾವು ಸಿನಿಮಾದಲ್ಲಿ ತೋರಿಸುವಂತ ಪ್ರಯತ್ನ ಪಡ್ತಾ ಇದ್ದೀವಿ. ಈ ಎಷ್ಟೋ ಕೆಲವು ಸ್ವಾಮಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಎರಡೆರಡು ತಿಂಗಳಿಂದ ನಡೀತಾವ್ರೆ ಸ್ವಾಮಿ, ಇಲ್ಲಿಂದ ಮೂರ್ ಮೂರ್ ತಿಂಗಳು ನಡೀತಾರೆ ಅಯ್ಯಪ್ಪಗೋಸ್ಕರ. ಕಾಲು ಆ ಬಿಸಿಲಲ್ಲಿ ನಡಿಯಕ್ಕಾಗಲ್ಲ, ಆದ್ರೂ ನಡೀತಾರೆ. ಅಂದ್ರೆ ನಾವೆಲ್ಲ ಶಬರಿಮಲೆಗೆ ಹೋಗ್ಬೇಕಾರೆ ದೊಡ್ಡಪಾದ ನಡಿಬೇಕಾರೆ ಗುರುಸ್ವಾಮಿಗಳು ನಡೆದವ್ರೆ, ನಡಿಬೇಕಾದ್ರೆ ಒಂದ್ಸರಿ ನಡೆದ್ಬಿಟ್ರೆ ನೆಕ್ಸ್ಟ್ ಬೇಡಪ್ಪ ಇದು ಮುಗ್ದೋಯ್ತು, ಇದು ಸಾಕಪ್ಪ ಅಂತ ನೋವಿಗೆ ನಾವ್ ಹೇಳ್ತೀವಿ. ತಿರ್ಗಾ ಬಂದು ಆ ಭಗವಂತ ನಮ್ ಜೀವನದಲ್ಲಿ ಏನಾದ್ರು ಒಂದು ಒಳ್ಳೇದ್ ಮಾಡಿದಾಗ ನೆಕ್ಸ್ಟ್ ವರ್ಷ ಏನಾದ್ರೂ ಪರವಾಗಿಲ್ಲ ಹೋಗ್ಲೇಬೇಕಂತ ಹೋಯ್ತೀವಿ. ಅಯ್ಯಪ್ಪ ಸ್ವಾಮಿದು ಆ ಪವಾಡನೇ ಅದು.
ಶೂಟಿಂಗ್ ಅಲ್ಲಿ ಫೈಟಿಂಗ್.
ಆ ನಾವು ಖಂಡಿತವಾಗ್ಲೂ ಒಂದು ಲವ್ ಸ್ಟೋರಿ ಇದೆ. ಯಾಕಂದ್ರೆ ನಾನು ಮಾಲೆ ಹಾಕಿ ಆ ನಾನು ಹೆಂಗೆ ಕಷ್ಟದಿಂದ ಬಂದೆ ಅನ್ನೋದು ಒಂದು ಕತೆ ಇದೆ. ಜೊತೆಗೆ ನಾನು ಶಬರಿಮಲೆಗೆ ಹೋಗ್ತಾ ಹೋಗ್ತಾ ನಂದೊಂದು ಲವ್ ಸ್ಟೋರಿ ಇದೆ, ಅದನ್ನು ಕೂಡ ಮಾಡಿದೀವಿ ಇದ್ರಲ್ಲಿ. ಮುಂದಕ್ಕೆ ಆ ಅಯ್ಯಪ್ಪ ಸ್ವಾಮಿ ಆಶೀರ್ವಾದದಿಂದ ಯಾವ ತರ ಬೆಳೆದು ಬಂದಿದೀವಿ, ಸೊ ಅವನು ಕೂಡ ತೋರಿಸಿದೀವಿ ಇದ್ರಲ್ಲಿ. ಅದೇ ತರ ಮಾಲೆ ಹಾಕಿರೋದು ಕೂಡ ಇರುತ್ತೆ ಈ ಸಿನಿಮಾದಲ್ಲಿ. ಮಾಲೆ ಹಾಕಿ ಮಡಿ ಯಾವ ತರ ಇರ್ಬೇಕು, ಸ್ವಾಮಿ ಆದ್ರೆ ಮಾಲೆ ಹಾಕೊಂಡು ಯಾವ ತರ ಇರ್ಬೇಕು ಅನ್ನೋದ್ರ ಬಗ್ಗೆ, ಮತ್ತೆ ಆ ಕೆಲವೊಂದು ವಿಚಾರಗಳು ಗುರುಸ್ವಾಮಿಗಳು ಕೂಡ ಈ ಸಿನಿಮಾದಲ್ಲಿ ಇರ್ತಾರೆ, ಯಾವ ತರ ಮಾಲೆ ಹಾಕೊಂಡು ಯಾವ ತರ ಹೋಗ್ಬೇಕು ಅನ್ನೋದ್ರ ಕೂಡ ತೋರಿಸ್ತಾ ಇದೀವಿ. ಆಮೇಲೆ ಇದ್ರಲ್ಲಿ ಸ್ಪೆಷಲ್ ಆಗಿ ಇನ್ನೊಂದು ತೋರಿಸ್ತಾ ಇದೀವಿ ಅಂದ್ರೆ, ಹೆಣ್ಮಕ್ಳು ದೊಡ್ಡವರಾದ್ಮೇಲೆ ಹೋಗಂಗಿಲ್ಲ, ಹತ್ತು ವರ್ಷ ಆದ್ಮೇಲೆ ಹೋಗಂಗಿಲ್ಲ. ಆ ನೋವು ಏನು, ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ಮೂರ್ನಾಲ್ಕು ವರ್ಷ ಹೋಗ್ಬಿಡ್ತಾರೆ. ಇವಾಗ ನಾವೇನ್ ಮಾಡ್ತೀವಿ, ಅಯ್ಯಪ್ಪನ ದರ್ಶನ ಮಾಡ್ಬಿಡ್ತೀವಿ, ಆ ನನ್ಗೆ ಹೋಗ್ಲೇಬೇಕು ನಾಳೆ ಅಂದ್ರೆ ಹೊಂಟ್ಬಿಡ್ತೀನಿ. ಆದ್ರೆ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿರೋರು ಒಂದ್ ಐದು ವರ್ಷ ಹತ್ತು ವರ್ಷ ಹೋದವರು ತಿರ್ಗಾ ಅಯ್ಯಪ್ಪನ್ ನೋಡ ನೋಡದೆ ಇರಕ್ ಸಾಧ್ಯನೇ ಇಲ್ಲ, ಆ ಫೀಲ್ ಬಂದ್ಬಿಡ್ತದೆ. ಅದ್ರಲ್ಲಿ ಕೆಲವ್ರು ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ, ಹತ್ತು ವರ್ಷಕ್ಕೆ ಮುಂಚೆ ಮೂರ್ ವರ್ಷ ನಾಲ್ಕು ವರ್ಷ ಹೋಗಿರ್ತಾರೆ. ಆ ದೊಡ್ಡವರು ಹತ್ತು ವರ್ಷ ಆದ್ಮೇಲೆ ಹೋಗಕ್ಕಾಗಲ್ವಲ್ಲ, ಆ ನೋವನ್ನ ಈ ಹೆಣ್ಮಗು ಕೈಲಿ ಪಾತ್ರ ಮಾಡಿಸ್ತಾ ಇದೀವಿ. ಆ ಆ ಅದನ್ನು ಕೂಡ ತೋರಿಸ್ತಾ ಇದೀವಿ.
ಸರ್, ನೀವು ಹೋಗ್ತಾ ಶಬರಿಮಲೆ ಹೋಗ್ತಾ ಹೋಗ್ತಾ ಲವ್ ಸ್ಟೋರಿ ಅಂತ ಅಂದ್ರೆ ಅಯ್ಯಪ್ಪ ಅನ್ನೋದು ಬ್ರಹ್ಮಚಾರಿ, ಅದ್ ಹೆಂಗ್ ಸರ್ ಲವ್ ಸ್ಟೋರಿ?
ಹ್ಮ್ ನಾವು ಅಯ್ಯಪ್ಪನ್ ಲವ್ ಸ್ಟೋರಿ ತೋರಿಸ್ತಾ ಇಲ್ಲ, ಅಯ್ಯಪ್ಪನ್ ಭಕ್ತಂದು ಲವ್ ಸ್ಟೋರಿ ತೋರಿಸ್ತಾ ಇದೀವಿ.
ಅಲ್ಲ ಸರ್, ಭಕ್ತರು ಅಂದ್ರೆ ಶಬರಿಮಲೆ ಮಾಲೆ ಹಾಕಿದ್ಮೇಲೆ ಅದರಿಂದಲ್ಲ, ಆ, ಕಾಮ ಕ್ರೋಧ ಮದ ಮತ್ಸರದಿಂದ ದೂರ ಇರ್ಬೇಕು. ಅದ್ ಹೆಂಗ್ ಲವ್ ಸ್ಟೋರಿ?
ಆ ಒಂದ್ ನಿಮಿಷ. ಆ ಇದು ಏನಂದ್ರೆ ನಾವು ಲವ್ ಸ್ಟೋರಿ ಮಾಡ್ತಾ ಇರೋದು ಬೆಂಗಳೂರಲ್ಲಿ. ಆ ಆಕ್ಚುಲಿ ಲವ್ ಸ್ಟೋರಿ ನಡಿಬೇಕಾದ್ರೆ ಮಾಲೆ ಹಾಕಿರಲ್ಲ. ಭಕ್ತ ಹೋಗಿ ಬಂದು ದರ್ಶನ ಮಾಡಿ ಮುಗಿಸಿ ಇನ್ನೂ ಒಂದ್ ವರ್ಷ ನಾರ್ಮಲ್ ಆಗಿ ಸಿವಿಲ್ ಡ್ರೆಸ್ ಅಲ್ಲಿ ನಾವು ಜೀವನ ಮಾಡ್ತಾ ಇರ್ತೀವಿ. ಆ ಟೈಮಲ್ಲೂ ಕೂಡ ನಮ್ಮನ್ನ ಅಯ್ಯಪ್ಪ ಕಾಪಾಡ್ತಾ ಇರ್ತಾನೆ. ಕೆಲವೊಂದು ನಾನು ಇವಾಗ ನೋಡಿ ಸಿನಿಮಾ ಸ್ಟಾರ್ಟ್ ಮಾಡಿದ್ಮೇಲೆ ಕೆಲವೊಂದು ಸಿಚುವೇಶನ್ ನ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ನಾನು ಒಂದು ಪಾರಿವಾಳದ ಕಾನ್ಸೆಪ್ಟ್ ಇಕ್ಕಿದ್ದೀವಿ ನಮ್ಮ ಸಿನಿಮಾದಲ್ಲಿ. ಹೀರೋ ಹೀರೋಯಿನ್ ಲವ್ ಸ್ಟೋರಿ ಒಂದಾಗುತ್ತೆ. ಸೊ ಅದೇ ತರ ತಾಯಿ ಮಗನ ಒಂದ್ ಮಾಡೋ ಅಂತ ಒಂದು ಕಾನ್ಸೆಪ್ಟ್ ಒಂದು ಪಾರಿವಾಳ ನಿಕ್ಕಿದ್ದೀವಿ. ನಮ್ಮ ಮನ್ಸಲ್ಲಿ ಅನ್ಕೊಂಡಿದೀವಿ, ದೇವಸ್ಥಾನ ಹತ್ರ ಬಂದ್ ನಿಂತ್ಕೊಂಡ್ರೆ ಅಯ್ಯಪ್ಪನ ಮೇಲೆ ಪಾರಿವಾಳ ಕೂತಿದ್ದಾರೆ ಇಲ್ಲಿ. ನಮ್ಗೆ ನೋಡಿ ಆ ಮೈ ಜುಮ್ ಅಂತು ಆ ಅಯ್ಯಪ್ಪ ನಮಗೆ ಪ್ರತಿ ಒಂದು ಕಡೆ ಕೂಡ ನಾವು ಈ ಮಣಿಕಂಠ ಮಾಡ್ತಾ ಮಾಡ್ತಾ ಆ ಹೆಸರಲ್ಲೇ ನಾವ್ ಏನ್ ಮಾಡ್ತಾ ಇದೀವಿ, ನಾವ್ ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಇಲ್ಲಿವರೆಗೂ ಸಕ್ಸಸ್ ಸಿಕ್ಕಿದೆ ನಮ್ಗೆ, ಅದೇ ಖುಷಿ.
ಈಗ ಶಬರಿಮಲೆ ಹೋಗೋ ಮುಂಚೆನೆ ಲವ್ ಮಾಡಿಲ್ಲ.
ಆ ನಾವು ಶಬರಿಮಲೆಗೆ ಅಂದ್ರೆ ಒಂದು ಹೀರೋ ಬಂದು ಬಡವರಾಗಿರ್ತಾರೆ, ಶಬರಿಮಲೆಗೆ ಹೋಗ್ತಾ ಇರ್ತಾನೆ. ಸೊ ಆ ಟೈಮಲ್ಲಿ ಹೋಗ್ ಬಂದಾಗ ಇಲ್ಲಿ ಬೆಂಗಳೂರಲ್ಲಿ ಅವ್ರು ಮಾಲೆ ಹಾಕದೇ ಇರುವಂತ ಟೈಮಲ್ಲಿ ಲವ್ ಸ್ಟೋರಿ ನಡೀತದೆ. ಅದು ಆದ್ಮೇಲೆ ಮಾಲೆ ಹಾಕಿರೋ ಟೈಮಲ್ಲಿ ಬರೀ ದೇವ್ರದೇ ಭಕ್ತಿ ತೋರಿಸ್ತೀವಿ ಅಷ್ಟೇ. ಆ ಜಾಗದಲ್ಲಿ
ಲವ್ ಸ್ಟೋರಿ ಎಲ್ಲ ನಿಮ್ಮ ನಿಜ ಜೀವನದ
ಆ ಮಗ ಮಣಿಕಂಠ ಅಯ್ಯಪ್ಪನ ಪಾತ್ರ ಮಗ ಮಾಡ್ದವ್ರೆ. ಆಕ್ಚುಲಿ ಇವ್ರು ಬಂದು ಶಬರಿಮಲೆಗೆ ಬರ್ತಾರೆ ನಮ್ ಜೊತೆ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು. ಸೊ ಅಲ್ಲಿ ಕೆಲವೊಂದು ಸಿಚುವೇಶನ್ ಅಲ್ಲಿ ನಡೆಯುವಂತದ್ದು.
ಆ ಗುರು ಜೀವನ್.
ಸರ್, ಈ ಲವ್ ಸ್ಟೋರಿನು ನಿಮ್ಮ ನಿಜ ಜೀವನದ ಸ್ಟೋರಿನ?
ಹೌದು ಸರ್, ಸತ್ಯ. ನಮ್ಮ ನಿಜ ಜೀವನದಲ್ಲಿ ಏನ್ ನೋಡ್ದಿದೆ, ಭಗವಂತ ಏನ್ ನಮಗ್ ತೋರಿಸಿದ್ದಾರೆ ಅದನ್ನೇ ನಾವು ತೋರಿಸ್ತೀವಿ.
ನಿಮ್ಮಿಬ್ಬರು ಲವ್ ಆಗಿರೋದು ಇದೇ ತರ ಆಗಿರೋದಾ?
ಸತ್ಯ ಸರ್. ಲವ್ ಆ ಭಗವಂತ ನಾವ್ ನಾವಿಬ್ರು ಸೇರಿ ಇರೋದೇ ಅಯ್ಯಪ್ಪನ ಆಶೀರ್ವಾದ. ಆ ನಮ್ಮ ಮಗ ಹುಟ್ಟಿರೋದು ಅಯ್ಯಪ್ಪನ ಆಶೀರ್ವಾದನೇ. ಆ ನಿಜವಾಗ್ಲೂ ನಡೆದಿರೋಂಥದ್ನೇ ಒಂದು ತರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅದನ್ನೇ ಮಾಡ್ತಾ ಇದ್ದೀವಿ. ಇನ್ನು ಸಿನಿಮಾಗೆ ಏನ್ ಬೇಕೋ, ಆ ಜನರಿಗೆ ಏನ್ ಬೇಕೋ ಅದನ್ನ ಮಾಡ್ತಾ ಇದ್ದೀವಿ
ಶೂಟಿಂಗ್ ಯಾವಾಗಿಂದ?
ಸರ್. ಇವತ್ತು ನಾವು ಮುಹೂರ್ತ ಮಾಡಿದೀವಿ. ಇಲ್ಲಿಂದ ಒಂದು ಎರಡ್ ಮೂರ್ ದಿವಸ ಆಗಿದ ತಕ್ಷಣ ಶಬರಿಮಲೆ ಶೂಟ್ ಅಂತ ಅನ್ಕೊಂಡಿದೀವಿ. ಮಾಲೆ ಹಾಕ್ತಿವಿ ನೀಟಾಗಿ. ನಾನು
ಏ
ಮಾಲೆ ಹಾಕ್ತಿವಿ. ಮಾಲೆ ಹಾಕಿ ಇಲ್ಲಿಂದ ಒಂದು ಜರ್ನಿ ಸ್ಟಾರ್ಟ್ ಮಾಡ್ತೀವಿ ಅಯ್ಯಪ್ಪ ಸ್ವಾಮಿಗೆ.
ಮಲ್ಕೊಂಬಿಡುದು.
ಅಲ್ಲಿಂದ ದೊಡ್ಡಪಾದ, ಎರಿಮಲೆ, ದೊಡ್ಡಪಾದ, ಪಂಪ ಎಲ್ಲ ಮುಗಿಸ್ಕೊಂಡು, ಶೂಟಿಂಗ್ ಮುಗಿಸ್ಕೊಂಡು ಬಂದು ಬೆಂಗಳೂರಲ್ಲಿ ನೆಕ್ಸ್ಟ್ ಶೆಡ್ಯೂಲ್ ಇಡ್ತೀವಿ.
ಇನ್ನು ಕಲಾವಿದ್ರು ಯಾರ್ಯಾರು?
ರಿಯಲ್ ಎಸ್ಟೇಟ್ ಆಗಿ ಒಂದು ತರ್ಟಿ ಪರ್ಸೆಂಟ್ ಸಿನಿಮಾದಲ್ಲಿ ಮಾಡ್ತೀವಿ. V F X cameras ಒಂದು. ಯಾಕಂದ್ರೆ ಇವಾಗ ನಾವು ಶಬರಿಮಲೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾವು ದೊಡ್ಡ ಕ್ಯಾಮ್ರಾ ತಗೊಂಡ್ ಹೋಗಕ್ಕಾಗಲ್ಲ, ಅಲ್ಲಿ ಕ್ರೌಡ್ ಇರುತ್ತೆ. ನಮ್ಗೆ ಈ ಈ ಟೈಮಲ್ಲಿ ಶೂಟಿಂಗ್ ಮಾಡೋಕ್ಕೂ ಕೂಡ ತೊಂದರೆ ಆಗುತ್ತೆ. ಅದರಿಂದ ಇದನ್ನ ನಾವ್ ಏನ್ ಮಾಡ್ತಾ ಇದೀವಿ, ಶಬರಿಮಲೆ ಶೂಟು ಆ Sabarimala shoot V F X ಎಲ್ಲ ಮಾಡ್ತಾ ಇದೀವಿ. ಇಲ್ಲಿ ಏನ್ ಮಾಡ್ತಾ ಇದೀವಿ, ಬೆಂಗಳೂರಲ್ಲಿ ಟೋಟಲ್ ಸಿನಿಮಾ ಫೈಟು ಗೀಟು ಎಲ್ಲಾನು ಬಂದು ಡ್ರ್ಯಾಗನ್ ಕ್ಯಾಮ್ರಾದಲ್ಲಿ.
ಕಲಾವಿದ್ರು ಯಾರ್ಯಾರು?
ಕಲಾವಿದ್ರು ಅಮ್ಮ ಮಾಡ್ತಾ ಇದ್ದಾರೆ, ನಾನಿದ್ದೀನಿ. ನಿಜವಾದ ಏನು ನನ್ನ ಅನುಭವ ಆಗಿದೆ, ನಾನು ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ. ನಾನು ಕೂಡ ನಮಗೂ ಕೂಡ ಅನುಭವ ಇದೆ. ನಾನು ಕೂಡ ಒಂದು ಹತ್ತು ವರ್ಷಕ್ಕೆ ಮುಂಚೆ ಸುಮಾರು ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ. ನಾನು ಕೂಡ ಕಲಾವಿದನೇ. ಸಿನಿಮಾ ಬಗ್ಗೆ ಒಂದಷ್ಟು ಎಷ್ಟು ತಿಳ್ಕೊಂಡಿದ್ದೀನಿ. ಮತ್ತೆ ಜನರಿಗೆ ಯಾವ ತರ ಕತೆ ಬೇಕು ಅಂತ ಒಂದಷ್ಟು ತಿಳ್ಕೊಂಡಿದ್ದೀನಿ. ಆ ಜನರಿಗೆ ಒಂದು ಒಳ್ಳೆ ಕತೆ ಕೊಡೋದಕ್ಕೆ ಬಂದಿದ್ದೀನಿ. ಖಂಡಿತವಾಗ್ಲೂ ಅದಕ್ಕಿಂತ ಒಂದು ಒಳ್ಳೆ ವಿಚಾರ ಏನಂದ್ರೆ, ಅಯ್ಯಪ್ಪನ ಕತೆ ಮಾಡ್ತಾ ಇದ್ದೀವಿ. ಅಯ್ಯಪ್ಪನ ಭಕ್ತರು ಪ್ರತಿಯೊಬ್ರು ಕೂಡ ಅವರು ಜೀವನದಲ್ಲಿ ನಡೆದಿರುವಂತದ್ದು ವಿಚಾರಗಳನ್ನ ಇದನ್ನ ನೋಡಿದಾಗ ನೆನಪಾಗುತ್ತೆ.
ಇದಕ್ಕೆ ಇದು ಸಿ ಜಿ ವರ್ಕ್
ಸಿ ಜಿ ವರ್ಕ್ ತುಂಬಾ ಕಡಿಮೆ ಮಾಡ್ತಾ ಇದ್ದೀವಿ ನಾವು, ನ್ಯಾಚುರಲ್ ಆಗಿ ಮಾಡ್ತಾ ಇದ್ದೀವಿ ಅಯ್ಯಪ್ಪಂದು. ಯಾಕಂದ್ರೆ ಪವಾಡನೇ ನ್ಯಾಚುರಲ್. ನಾವು ಕೆಲವೊಂದು ಮಾತ್ರನೇ ಇವಾಗ ಪವಾಡ ಇಲ್ದಿರೋ ಜಾಗದಲ್ಲಿ ಪವಾಡ ಬರೋದಕ್ಕೋಸ್ಕರ ನಾವು ಸಿ ಜಿ ವರ್ಕ್ ಎಲ್ಲ ಮಾಡ್ತೀವಿ. ಇದರಲ್ಲಿ ಸಿ ಜಿ ವರ್ಕ್ ಇಲ್ದೇನೆ ಇರೋ ಪವಾಡನ ತೋರ್ಸಕ್ ಬಂದಿವಿ.
ಟೆಕ್ನಿಷಿಯನ್ಸ್ ಯಾರ್ಯಾರು?
ಟೆಕ್ನಿಷಿಯನ್ಸ್ ನಮ್ಮ ಕ್ಯಾಮ್ರಾಮ್ಯಾನು, ಆ ಎಡಿಟರ್ ನಮ್ಮ ವರ್ಷಿತ್ ಇದ್ದಾರೆ. ಅದೇ ತರ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಇಲ್ಲೇ ಇದ್ದಾರೆ ಎದುರುಗಡೆ. ನಮ್ಮ ಇವರು ಅಲ್ಲಿ ವೈಷ್ಣವಿ ಇದ್ದಾರೆ ಕೋ ಡೈರೆಕ್ಟರ್ ಆಗಿ, ವೈಷ್ಣವಿ, ಮೇಕಪ್ ಆರ್ಟಿಸ್ಟ್ ನಾರಾಯಣ್ ಇದ್ದಾರೆ. ಎಲ್ಲ ಒಂದು ಹೊಸ ಟೀಮು. ಇಲ್ಲೇನಂದ್ರೆ ಹಸ್ಕೊಂಡಿರುವಂತ ಟೀಮು ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಶ್ರದ್ಧೆಯಿಂದ. ಇಲ್ಲಿ ಯಾರೂನು ಕೂಡ ಇವಾಗ ಸಿನಿಮಾ, ಕೆಲವು ಸಿನಿಮಾಗಳು ದೇವ್ರ ಸಿನಿಮಾ ಮಾಡಿದಾಗ ಪಡಿ ಮೈ ಮೈಲಿಗೆಯಿಂದ ಇರಲ್ಲ. ಆದ್ರೆ ಏನಾದ್ರು ತಿನ್ನೋದು ಯಾವ ತರ ಆದ್ರೂ ಇರೋದು. ನಾವ್ ಈ ಸಿನಿಮಾ ಸ್ಟಾರ್ಟ್ ಮಾಡ್ದಾಗ್ಲಿಂದನೂ, ಮಣಿಕಂಠ ಅಂತ ಹೆಸರು ಸ್ಟಾರ್ಟ್ ಮಾಡ್ದಾಗ್ಲಿಂದನೂ ಇಲ್ಲಿವರೆಗೂ ಮಾಲೆ ಹಾಕೊಂಡು ಹೆಂಗಿರ್ಬೇಕು ಆ ತರ ಭಕ್ತಿಯಿಂದ ಆ ದೇವ್ರಿಗೆ ಮಾಡ್ತಾ ಇದ್ವಿ.
ಹೇಳಿ ಮೇಡಮ್.
ಮಾತಾಡಿ ಮೇಡಮ್.
ನಮಸ್ಕಾರ, ನಾನು ಮಂಜುಳಾ.
ಅರವತ್ತೈದು ವರ್ಷ ಮಣಿಕಂಠ ಅಂತ ಪಿಕ್ಚರು ಮಾಡಬೇಕು ಅಂತ ಹೇಳಿ ಪಾತ್ರ ಮಾಡೋಕ್ಕೆ ಆಮೇಲೆ ಅವಾಗ ಔಟ್ಲೈನ್ ಸ್ಟೋರಿ ಹೇಳಿದಾಗ ಅದನ್ನು ಕೇಳಿ ನನ್ನ ಮೈಯೆಲ್ಲ
ಅಮ್ಮ, ಹಂಗ್ ಮಾತಾಡಿದ್ರೆ ಆಡಿಯೋನೇ ಬರ್ತಲ್ಲ.
ಈಕೆ ಮಾತಾಡ್ಬೇಡ, ಈಕೆ ಅವ್ರು ಬೇಡ ಅಂದ್ರು.
ಹಾಂ, ಹೇಳಿ.
ಬೇಡ.
ಇಲ್ಲ, ಸ್ವಲ್ಪ ಸ್ವಲ್ಪ
ಹೇಳಿ ಹೇಳಿ.
ನಮಸ್ಕಾರ, ನಾನು ಮಂಜುಳಾ ಅಂತ ಹೇಳಿ. ನನ್ನ ಕಲಾ ಜೀವನ ಜರ್ನಿ ಸುಮಾರು ಅರವತ್ತು ಅರವತ್ತೈದು ವರ್ಷದಿಂದ ಈ ಜರ್ನಿ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಮಾತಾಡೋಕೆ ಹೆದರ್ತಾಳೆ.
ಇವರು ಮಣಿಕಂಠ ಪಿಕ್ಚರ್ ಮಾಡ್ತಾ ಇದ್ದೀವಿ, ಅದರಲ್ಲೊಂದು ತಾಯಿ ಪಾತ್ರ ಇದೆ ಮಾಡು ಅಂತ ಹೇಳಿ ಔಟ್ಲೈನ್ ಕಥೆ ಹೇಳಿದ್ರು.
ಅರವತ್ತಾರು ವರ್ಷದಿಂದ ಇದಾರೆ.
ಅವಾಗ ನನ್ನ ಕತೆ ಕೇಳಿ ನನ್ನ ಮೈಯೆಲ್ಲ ಒಂಥರ ರೋಮಾಂಚನ ಆಯಿತು.
ವಯಸ್ಸು ಹೇಳಿದ್ದು ಅವರು, ಎಕ್ಸ್ಪೀರಿಯನ್ಸ್ ಅಲ್ಲ.
ನನ್ನ ಕೈಲಿ ಈ ಪಾತ್ರ ಮಾಡೋದಕ್ಕೆ ಸಾಧ್ಯನಾ?
ಅಲ್ಲ, ಇಷ್ಟೊಂದು ಸಿನಿಮಾ ಮಾಡಿದ್ದಾರೆ ಅವರು.
ಆಮೇಲೆ ಬೆಟ್ಟ ಹತ್ತಬೇಕು ಅಂತ, ಬೆಟ್ಟ ಹತ್ತೋದಕ್ಕೆ ನನಗೆ ಈಗಾಗಲೇ ಸುಮಾರು ಎಂಬತ್ತು ವರ್ಷ, ಹತ್ತೋದಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಭಯ ಉಂಟೆ.
ಯಾವ್ದಾವ್ದು ಮಾಡೋರು? ಯಾವ ಸಿನಿಮಾ ಮಾಡೋರು ಅವರು?
ಇಲ್ಲಮ್ಮ, ನಾವು
ಯಾವ್ದಾವ್ದು ಮಾಡಿದ್ದಾರೆ?
ತುಂಬ ಮಾಡಿದ್ದಾರೆ, ಸೀರಿಯಲ್ಲು, ಸಿನಿಮಾಗಳೆಲ್ಲ, ಸೈಡ್ ಆಕ್ಟರ್ಗಳಾಗಿ ಮಾಡಿದ್ದಾರೆ,
ಆ ಧೈರ್ಯದ ಮೇಲೆ ನಾನು ಈ ಪಾತ್ರನ ಒಪ್ಕೊಂಡಿದ್ದೀನಿ.
ಕಾಶಿನಲ್ಲಿ ಸಿನಿಮಾಗಳೆಲ್ಲ ಮಾಡಿದ್ದಾರೆ.
ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಸ್ವಾಮಿ ಸರ್.
Thank you madam.
ಕತೆ ಇನ್ನೂ ಹೇಳಿಲ್ವಲ್ಲ, ಕತೆ
Santhosh ಸಿಂಹ ಅಂತ. ಅಶ್ವಿನಿ ಪ್ರೊಡಕ್ಷನ್ ಅಲ್ಲಿ ಸ್ಟಾರ್ಟ್ ಆಗ್ತಿರೋ ಮೊದಲನೇ ಚಿತ್ರ ಮಣಿಕಂಠ ಅಂತ. ಮಣಿಕಂಠ ಚಿತ್ರಕ್ಕೆ ನಿಮ್ಮೆಲ್ಲರ ಸಪೋರ್ಟ್, ಆಶೀರ್ವಾದ, ಸಹಕಾರ ನಮಗೆ ಇರ್ಲಿ ಅಂತ ಕೇಳ್ಕೊಂಡು.
ಅಷ್ಟೇ ಬರೋದಲ್ಲ, ಅವರೇ ಹೇಳಿದ್ರಲ್ಲ ಈಗ. ಮಾತಾಡಿ
ಕೇಳಿ.
ಹೇಳಿಲ್ಲ, ಕೇಳಿ.
ನಾನು ಅದೇ ಕೇಳೋಣ ಅನ್ಕೊಂಡೆ ಇವಾಗ.
ಸ್ವಾಮಿ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಸುಮಾರು ಈ ವರ್ಷದ ಈ ವರ್ಷಕ್ಕೆ ಒಂದು ಐವತ್ತು ವರ್ಷ ಶಬರಿಮಲೆ ಯಾತ್ರೆ. ಈ ವರ್ಷ ನಾನು ಐವತ್ತು ವರ್ಷ ಶಬರಿಮಲೆ ಯಾತ್ರೆ ಒಂದು ಕಾರ್ಯಕ್ರಮ ದೇವಸ್ಥಾನ ಆವರಣದಲ್ಲಿ ಮಾಡ್ತಾ ಇದ್ದೀವಿ. ಒಂದು ನೂರು ಜನ ನೂರು ಗುರುಸ್ವಾಮಿಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ತಾವೆಲ್ಲರೂ ಬರಬೇಕು. ನಾವು ನಮ್ಮ ಇವಾಗೆಲ್ಲ ಹೇಳಿದೀವಿ ನಾವು.
ಮಾತಾಡಿ ಸರ್, ಮಾತಾಡಿ.
ಅದರಿಂದ ಮೊದಲನೇದಾಗಿ ನಾನು ಈ ದೇವಸ್ಥಾನದ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಧ್ಯಕ್ಷರಾಗಿದ್ದೀನಿ. ಈ ಅಧ್ಯಕ್ಷರಾಗಿರೋದ್ರಿಂದ ನಮ್ಮ ನಮ್ಮ ಮೇಲೆ ನಮ್ಮಲ್ಲಿ ಈ ಹದಿನಾರು ಟ್ರಸ್ಟ್ ಮೆಂಬರ್ಗಳಿದ್ದಾರೆ. ಎಲ್ಲರೂ ಸಹಕಾರದಿಂದ ನಮ್ಮ ದೇವಸ್ಥಾನ ಅಭಿವೃದ್ಧಿಯಾಗಿ ಎಲ್ಲ ನಡ್ಕೊ ಬರ್ತಾ ಇದೆ. ಇಲ್ಲಿ ದಿನನಿತ್ಯ ಮಧ್ಯಾಹ್ನ ಒಂದು ಇನ್ನೂರು ಜನಕ್ಕೆ ನಾವು ಊಟ ಕೊಡೋಕೆ ಶುರು ಮಾಡಿದ್ದೀವಿ. ಆಗಲೇ ಒಂದು ವರ್ಷ ಆಗಿದೆ.
ಒಂದು ರೈಸು, ಒಂದು ಸಾಂಬಾರು, ಒಂದು ಪಲ್ಯ, ಒಂದು ರಸ, ಈ ತರ ಪ್ರತಿದಿನ ಇನ್ನೂರು ಜನಕ್ಕೆ ನಾವು ಮಧ್ಯಾಹ್ನ ಊಟ ಕೊಡ್ತಾ ಇದ್ದೀವಿ.
ಅದೊಂದು ಕೇಳಿ ಅಣ್ಣ, ಇಡೀ ಫ್ಯಾಮಿಲಿನ ಏನಕ್ಕೆ ಹಾಕೊಂಡಿದ್ರ?
ಎರಡನೇದು ನಮ್ಮ ಹದಿನೆಂಟನೇ ಮೆಟ್ಲು ದೇವಸ್ಥಾನ ಬಂದು ಬೆಂಗಳೂರಿನಲ್ಲಿ ಇದು ಎರಡನೇದು. ಒಂದು ಚಾಮರಾಜಪೇಟೆನಲ್ಲಿ ಒಂದಿದೆ, ಎರಡನೇದು ನಮ್ಮ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಆ ನಾವು ಮಾಡಿದ್ದೀವಿ. ಹಂಗಾಗಿ ಈ ದೇವಸ್ಥಾನ ಮಾಡ್ಬೇಕಾದ್ರೆ ನಾವು ಸಾಕಷ್ಟು ಶ್ರಮ ವಹಿಸಿದ್ದೀವಿ. ಪೊಲೀಸ್ ಸ್ಟೇಷನ್, ಕೋರ್ಟು, ಕಚೇರಿ ಇವೆಲ್ಲ ಹೋಗಿ ಈ ಜಾಗ ಬಂದು ಬಿ ಡಿ ಎ ಜಾಗ. ಆವಾಗ ಈ ನಾವು ಮಾಡುವಾಗ ಬಿ ಟಿ ಸೋಮಣ್ಣವರು ಇದ್ರು ಚೇರ್ಮನ್ ಆಗಿ. ಅವ್ರು ಬಂದ್ರು ಒಂದ್ಸರಿ ಗೌರ್ಮೆಂಟ್ ಗೌರ್ಮೆಂಟ್ ಪ್ರಾಪರ್ಟಿನಲ್ಲಿ ಹೆಂಗ್ ದೇವಸ್ಥಾನ ಮಾಡ್ತಾ ಇದಾರೆ ಅಂತ ಕೇಳಿದ್ರು. ನಾವ್ ಹೇಳಿದ್ರೆ, ಸ್ವಾಮಿ ನಮಗೋಸ್ಕರ ನಾವು ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೋಸ್ಕರ ಮಾಡ್ತಾ ಇದೀವಿ ಇದು ಅಂತ ಹೇಳಿ ಅವ್ರನ್ನ ಆಯ್ತು ಸರಿ ಅಂತ ಅವರು ನಮ್ಗೆ ಆಗ ಆಗಿನ ಕಾಲದಲ್ಲಿ ಆವಾಗ ಮೇಯರ್ ಹುಚ್ಚಪ್ಪ ಅವರಾಗಿದ್ರು, ಮೇಯರ್ ಆಗಿದ್ರು. ಅವರು ನಮಗೆ ಸಹಕಾರ ಕೊಟ್ಟರು. ಅದೆಲ್ಲ ಸೇರ್ಕೊಂಡು ನಾವು ಈ ಅಭಿವೃದ್ಧಿ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಪ್ರತಿ ವರ್ಷ ನಮಗೆ ಒಂದು ಹತ್ತು ಸಾವಿರ ಇರುಮುಡಿ ಹೋಗುತ್ತೆ ಇಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ದೇವಸ್ಥಾನದಲ್ಲಿ. ಪ್ರತಿ ತಿಂಗಳು ಒಂದು ನೂರರಿಂದ ಇನ್ನೂರು ಇರುಮುಡಿ ಹೋಗುತ್ತೆ. ಹಂಗಾಗಿ ಇಲ್ಲಿ ನಮ್ಮಲ್ಲಿ ನಮ್ಗೆ ಸಾಕಷ್ಟು ಇದ್ರ ಬಗ್ಗೆ ಅನುಭವ ಇದೆ. ಐವತ್ತು ವರ್ಷದಿಂದ ನಾನು ಶಬರಿಮಲೆ ಯಾತ್ರೆ ಹೋಗಿದ್ದೀನಿ. ಎರಡು ಸಾವಿರದ ನಾಲ್ಕರಲ್ಲಿ ಇಲ್ಲಿಂದ ಪಾದಯಾತ್ರೆ ಹೋಗಿದ್ದೀನಿ ಬೆಂಗಳೂರಿಂದ, ನಮ್ಮ ದೇವಸ್ಥಾನದಿಂದ. ತೊಂಬತ್ತ ಎರಡರಲ್ಲಿ ಮೋಟರ್ ಬೈಕಲ್ಲಿ ಹೋಗಿದ್ದೀನಿ. ಇಷ್ಟೊಂದು ನನ್ನ ಅನುಭವ. ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಇದ್ರಲ್ಲಿ ಇದ್ರು ಶಬರಿಮಲೆ ಯಾತ್ರೆ ನಾವು ನಿಲ್ಸಿಲ್ಲ ಇವತ್ತು. ಪ್ರತಿ ವರ್ಷ ಈ ಜನವರಿ ಟೈಮ್ನಲ್ಲಿ ನಾವು ಈ ಐವತ್ತು ವರ್ಷದ ಕಾರ್ಯಕ್ರಮ ಹೋಗಿ ಬರ್ತಾ ಇದ್ದೀವಿ. ಹಂಗಾಗಿ ನಮಗೆ ಇದ್ರ ಬಗ್ಗೆ ನಾನು ಏನು ಜಾಸ್ತಿ ಹೇಳಕ್ ಇಷ್ಟಪಡೋದಿಲ್ಲ. ಇವರು ಒಂದು ಏನೋ ಮಣಿಕಂಠ ಪಿಕ್ಚರ್ ಮಾಡ್ತಾ ಇದೀವಿ ಸ್ವಾಮಿ, ಆದ್ರೆ ನೀವು ನಿಮ್ಮ ದೇವಸ್ಥಾನ ನಮಗೆ ಅಥವಾ ಸ್ಥಳಾವಕಾಶ ಕೊಡ್ಬೇಕು, ಇದ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಂಡ್ರು. ಅದಕ್ಕೋಸ್ಕರ ನಾನು ಇಲ್ಲಿ ಅಧ್ಯಕ್ಷರಾಗಿ ಇಟ್ಕೊಂಡು ನಾನು ಎರಡು ಮಾತನ್ನ ಮಾತಾಡಕ್ ಇಷ್ಟಪಡ್ತೀನಿ. ಸ್ವಾಮಿಯೇ ಶರಣಮಯ್ಯ, ಸ್ವಾಮಿಯೇ ಶರಣ.
ಅಲ್ಲ ಡೈರೆಕ್ಟರ್ ಎಲ್ಲ ಫುಲ್ ಫ್ಯಾಮಿಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಶ್ರೀ. ನನ್ನ ಹೆಸರು ಗುರುಜಿ. ನಾನು ಅಯ್ಯಪ್ಪನ ಸಾಂಗಲ್ಲಿ ಆಕ್ಟ್ ಮಾಡ್ತಾ ಇದ್ದೀನಿ. ನಾನು ಅಯ್ಯಪ್ಪನ ಪಾತ್ರ ಪಾತ್ರದಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿ. ಅಯ್ಯಪ್ಪ ಸ್ವಾಮಿ ಬಂದ್ರು ಎಲ್ಲರೂ ಸಪೋರ್ಟ್ ಮಾಡಿ. ಹೀರೋದು ಮಗನ್ ಪಾತ್ರ ಮಾಡ್ದೆ, ಅಯ್ಯಪ್ಪನ ಪಾತ್ರ ಮಾಡ್ದೆ.
ಮ್ಯೂಸಿಕ್ ಡೈರೆಕ್ಟರ್
ವಾಯ್ಸ್ ನಾನು ಕೊಡ್ತೀನಿ, ಯಾರು ಮಾತಾಡೋದು.
ಸರ್ ಹೇಳಿ.
ಎಲ್ಲರಿಗೂ ನಮಸ್ಕಾರ.
ಸ್ವರೂಪ ಅಂತ. ಆಕ್ಚುಲಿ ಸ್ಟಾರ್ಟಿಂಗು ಸರ್ ಬಂದ್ ಕತೆ ಹೇಳ್ಬೇಕಾದ್ರೆ ನನ್ಗೆ ಒಂಥರ ಮೈ ಜುಮ್ ಅನ್ನಿಸ್ತು. ಅಂದ್ರೆ ಅಯ್ಯಪ್ಪನ ಪವಾಡ ಯಾವ್ಯಾವ ತರ ಇರುತ್ತೆ ಅಂದ್ಬಿಟ್ಟು. ಅವ್ರ ಜೀವನದಲ್ಲೇ ಇಷ್ಟ ಆಗಿದೆ ಅಂದ್ರೆ ಇನ್ ಬೇರೆಯವ್ರ ಜೀವನದಲ್ಲಿ ಯಾವ್ಯಾವ ತರ ಆಗಿದೆ ಅಂತ ನನಗೆ ಕತೆ ಅಲ್ಲೇ ಅವರು ನರೇಶನ್ ಮಾಡ್ಬೇಕಾದ್ರೆ ನನ್ಗೆ ನನಗೆ ರಿಯಲ್ ಆಗಿ ರಿಯಲಿಸ್ಟಿಕ್ ಆಗಿ ಫೀಲ್ ಆಗೋ ತರ ಆಯ್ತು. ತುಂಬಾ ವಿಭಿನ್ನವಾಗಿ ಕತೆ ಮಾಡ್ಕೊಂಡಿದ್ದಾರೆ. ಮತ್ತೆ ಲಾಸ್ಟಿಗೆ ಒಂದು ಕ್ಲೈಮ್ಯಾಕ್ಸ್ ಮಾತ್ರ ಅದ್ಭುತವಾಗಿದೆ. ಎಲ್ಲರೂ ದಯವಿಟ್ಟು ಈ ಚಿತ್ರನ ಆ, ಸಹಕರಿಸಿ ಆಶೀರ್ವಾದ ಮಾಡಿ. ಸೇರಿರೋ ಜನಗಳೆಲ್ಲ ನಿಮ್ಗೆ ನೋಡಿರ್ಬೋದು, ಅಷ್ಟು ಅಯ್ಯಪ್ಪನ ಮಹಿಮೆ ಶಕ್ತಿ ಇಲ್ದೇನೆ ಇಷ್ಟು ಜನ ಎಲ್ಲ ಸೇರಕ್ ಆಗಲ್ಲ ಇಲ್ಲಿ. ನಾನು ಒಂದು ಆ, ಐದು ಐದು ಸಾಂಗ್ ತರ ಮಾಡ್ಕೊಂಡಿದೀವಿ, ಮತ್ತೆ ಒಳ್ಳೆ ರೀ ರೆಕಾರ್ಡಿಂಗ್ ಪ್ಲಾನ್ ಮಾಡ್ಕೊಂಡಿದೀವಿ. ಆ, ಎಲ್ಲ ಆಶೀರ್ವಾದ ಮಾಡಿ. ಸ್ವಾಮಿ ಶರಣ.
ಬಾಕ್ಸಣ್ಣ.
ಬಹಳ ದಿನಗಳ ನಂತರ ಮತ್ತೊಂದು ಮಣಿಕಂಠ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಕಥೆನ ತುಂಬಾ ಅದ್ಭುತವಾಗಿ ಅವರು ಪ್ಲಾನ್ ಮಾಡಿದ್ದಾರೆ. ಅನೇಕ ಸಂಘ ಸಂಸ್ಥೆಯಲ್ಲಿ ತೊಡಗಿಸ್ಕೊಂಡು ಕೂಡ ಸಿನಿಮಾದ ಬಗ್ಗೆ ಯಾವುದೋ ಒಂದು ಸೆಳೆತ ಅವರಿಗೆ, ಒಳ್ಳೆ ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ನನ್ನ ಗಮನಕ್ಕೆ ಹಾಕಿದ್ರು, ತುಂಬಾ ಚೆನ್ನಾಗಿದೆ ಸರ್, ಸಿನಿಮಾ ಮಾಡ್ತಾ ಇದೀನಿ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ನನ್ನ ಪಾತ್ರ ಏನಂದ್ರೆ, ಚಿತ್ರ ನಾಯಕಿ ತಂದೆ ಪಾತ್ರ ಮಾಡ್ತೀನಿ. ನಾನು ಬೇಸಿಕಲಿ ಉತ್ತರ ಕರ್ನಾಟಕ ರಂಗಭೂಮಿ ಕಲಾವಿದ, ನಾನು ಸರ್ವಿಸ್ ರಂಗಭೂಮಿ ಅಂತ, ವೃತ್ತಿ ರಂಗಭೂಮಿ ಅಂತೀವಲ್ಲ ಅಂತ ಕಂಪ್ನಿಯಲ್ಲಿದ್ದವನು. ರೀಸೆಂಟ್ ಆಗಿ ನಾನು ವಿಜಯ ರಾಘವೇಂದ್ರ ಹಾಕೊಂಡು ಸಿನಿಮಾ ಮಾಡಿದ್ದೇನೆ. ಅದು ಜನವರಿ ಫೋರ್ಟೀನ್ ಪ್ಲಾನ್ ಮಾಡ್ತಾ ಇದ್ದೀವಿ. ರುದ್ರಾಭಿಷೇಕ ಅಂತ ಬಿ ಆರ್ ತಿಪ್ಪೇಶ್ ಇದ್ದಾರೆ. ಜಯರಾಮ್ ರೆಡ್ಡಿ ಅವ್ರ ಚಿತ್ರದಲ್ಲಿ ಕೂಡ ರೆಡಿ ಆಗಿದೆ, ಅದರಲ್ಲಿ ತಂದೆ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ನನಗೆ ಒಂದು ತಂದೆ ಪಾತ್ರವನ್ನ, ನಾಯಕಿ ತಂದೆ ಪಾತ್ರವನ್ನು ಕೊಟ್ಟಿದ್ದಾರೆ. ಸಂಗೀತ ನಿರ್ದೇಶಕರು ಹೇಳಿದ್ರು ತುಂಬಾ ಚೆನ್ನಾಗಿ ಸಾಂಗ್ ಕೂಡ ನಾವು ಮಾಡಿದೀವಿ ಅಂತ. ಒಟ್ಟಾರೆ ಈ ತರ ಕಥೆಗಳು ಈಗ ಬೇಕು ಅಂತ ಅನ್ಸುತ್ತೆ ಈಗಿನ ಜನರೇಷನ್. ನಾವು ಸದ್ಯದಲ್ಲಿ ಆ, ಈ ತರ ಒಂದ್ ಎರಡು ಮೂರು ಸಿನಿಮಾಗಳನ್ನ ನಾವು ನೋಡ್ತೀವಿ. ಅಂದ್ರೆ ಬೇರೆ ಬೇರೆ ಕಂಟೆಂಟ್ ಇಟ್ಕೊಂಡು ಮಾಡ್ತಕ್ಕಂಥ ಕಥೆಗಳಿದೆ. ಆ ಕೆಲವು ದಿನಗಳ ಹಿಂದೆ ಭಾರತೀಯ ಚಿತ್ರರಂಗವೇ ತಿರುಗಿ ನೋಡುವ ಅಂತ ಒಂದು ಸಿನಿಮಾವನ್ನ, ಅದ್ಭುತ ಸಿನಿಮಾವನ್ನ ನಮ್ಮ ಋಷಭ್ ಶೆಟ್ಟಿ ಅವರು ಕಟ್ಕೊಟ್ಟಿದ್ದಾರೆ ಅಂತ. ಅಂತ ಸಿನಿಮಾಗಳು ಬರಬೇಕು ಈಗಿನ ಜನರೇಷನ್ಗೆ. ಈ ತರ ಕಥೆಗಳು ಬರಬೇಕು, ಈ ತರ ಸಿನಿಮಾಗಳು ಬರಬೇಕು. ಬಂದ್ರೆ ಮತ್ತು ಹೊಸ ಜನರೇಷನ್ಗೆ ಏನಾದ್ರೂ ಒಂದು ನಾವು ಇದನ್ನ ಹೇಳಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅವರು ತುಂಬಾನೇ ಕಳಕಳಿ ಇಟ್ಕೊಂಡು ಈ ತರ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಒಂದು ಜವಾಬ್ದಾರಿಯಿಂದ ಮಾಡ್ತಾ ಇದ್ದಾರೆ. ಸಿನಿಮಾ ಮಾಡೋದು ಬಹಳ ಸುಲಭದ ಕೆಲಸ ನನಗೆ ಗೊತ್ತಿದ್ದ ಹಾಗೆ. ಅದಕ್ಕೆ ಮಾಧ್ಯಮ ಮಿತ್ರರು ಬಹಳ ದೊಡ್ಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಗುತ್ತೆ. ತೆರೆಗೆ ತರೋದಿದೆಯಲ್ಲ, ದೊಡ್ಡ ಸವಾಲಿನ ಪ್ರಶ್ನೆ ಅದು. ಹಾಗೆ ಬಹಳ ಕಷ್ಟ ಇದೆ ಅದು. ಅಲ್ಲಿ ತಾರಾಗಣ ನೋಡ್ತಾರೆ, ವೆಚ್ಚಗಳ ನೋಡ್ತಾರೆ, ಬಹಳ ಏನೇನೋ ಇದೆ ಅದು. ಬಟ್ ಅದು ಬದಲಾಗಿ ಕೂಡ ಕೆಲವು ಸಿನಿಮಾಗಳೆಲ್ಲ ಬರ್ತಾ ಇವೆ. ಆ ಸಾಲಲ್ಲಿ ನಮ್ಮ ಸಿಂಹ ಅವರ ಸಿನಿಮಾ ನಿಲ್ಲಬೇಕು. ಅವರು ಕನ್ನಡ ಚಿತ್ರರಂಗಕ್ಕೆ ಒಂದು ಸಿಂಹ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಅದಕ್ಕೆ ಬಹಳ ಮುಖ್ಯವಾಗಿ ನಿಮ್ಮಗಳ ಸಹಕಾರ ಬಹಳ ದೊಡ್ಡ. ಮಾಧ್ಯಮದವರು ಒಂದು ಚಿತ್ರವನ್ನು ಯಾವ ರೀತಿ ಬೇಕಾ ರೀಚ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಸೊ ಇವತ್ತೆಲ್ಲ ನೀವೆಲ್ಲ ಬಂದಿರೋದು ನೋಡಿದ್ರೆ ಬಹುತೇಕ ಕನ್ನಡ ಎಲ್ಲಾ ಮಾಧ್ಯಮದವರು ಇಲ್ಲಿ ಇದ್ದೀರಿ ಅನ್ಕೊಳ್ತೀನಿ ನಾನು. ಸೊ ಹೀಗೆ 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 ಹೆಚ್ಚು ಹೆಚ್ಚಾಗಿ ಚಿತ್ರದ ಬಗ್ಗೆ ಪ್ರಚಾರ ಕೊಡಿ. ಈ ಚಿತ್ರ ಗೆಲ್ಲಲಿಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ನೀವು ತುಂಬ ಹೃದಯದ ಸಹಕಾರ ಮಾಡ್ಬೇಕಂತ ನಿಮ್ಮ.
ಬನ್ನಿ ಸರ್ ಒಂದು.
ಶರಣಮಯ್ಯಪ್ಪ.
ಯಾರು ಅಂತ.
ಹೌದಾ? ಸ್ಕ್ರಿಪ್ಟ್ ಸ್ವಲ್ಪ ಇದಿದೆ, ಅದಕ್ಕೋಸ್ಕರ ಬೇರೆಯವ್ರಿಗೆ ಇದಾಗಬಾರ್ದು. ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ಶೆಟ್ಟಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವತ್ತು Santhosh Simha ಅವರು ಮತ್ತೆ ಅಶ್ವಿನಿ ಅವರು, ನಮ್ಮ ಸಹೋದರಿ ಆಗಿರ್ತಕ್ಕಂಥ ಅಶ್ವಿನಿ ಅವರು ಏನು ಮಣಿಕಂಠ ಅಂತ ಹೇಳ್ಬಿಟ್ಟು ಏನು ಚಲನಚಿತ್ರನ ಏನು ಮುಹೂರ್ತನ ಇವತ್ತು ಅಯ್ಯಪ್ಪ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ. ಇದು ತಾವುಗಳು ಎಲ್ರಿಗೂ ಮೊದ- ಮೊದಲನೇದಾಗಿ ನಾನು ಕನ್ನಡ ಮಾಧ್ಯಮ ಮಿತ್ರರಿಗೆ ನಮಸ್ಕಾರನ ಹೇಳ್ತೀನಿ. ನಿಮ್ಮ ಕೈಲಿ ಬಿಳಿ ಹಾಳೆ ಬಿಳಿ ಹಾಳೆನೂ ಇದೆ, ಪೆನ್ಸಿಲ್ ಇದೆ, ರಬ್ಬರು ಇದೆ. ನೀವು ಯಾವ ತರ ಬರೀತೀರೋ ಇವ್ರ ಭವಿಷ್ಯ ಉಜ್ವಲವಾಗಿರುತ್ತೆ. ಹಾಗಾಗ್ಬಿಟ್ಟು ತಾವೆಲ್ರೂ ಇವ್ರಿಗೆ ಬೆಂಬಲ ಕೊಡಿ. ಮಣಿಕಂಠ ಚಿತ್ರ ಮುಂದಿನ ದಿನಗಳಲ್ಲಿ ಏನು ಚಿತ್ರೀಕರಣ ಏನು ಕಂಪ್ಲೀಟ್ ಆಗುತ್ತೆ, ಒಂದು ರಾಜ್ಯ ಮೂಲೆ ಮೂಲೆಗೂ ನಿಮ್ ಕಡೆಯಿಂದ ತಲುಪ್ಲಿ ಅಂತ ಹೇಳ್ತಾ, ಈ ಮಣಿಕಂಠ ಚಿತ್ರಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ.